ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಿನ್ನೆ ಮ್ಯಾಚು ನೋಡಿರ್ಬೋದು ನೀವು, D C versus S R H. ನಿಜಕ್ಕೂ ಎಸ್ ಆರ್ ಎಚ್ ನಿನ್ನೆ ಹೈದರಾಬಾದ್ ಗೆಲ್ಲುವಂತಹ ಮ್ಯಾಚು ಮಳೆ ಬಂದು ಎಲ್ಲ ಹಾಳು ಮಾಡಿಬಿಡ್ತು. ಸ್ನೇಹಿತರೆ ನೋಡಿ, ನೂರ ಮೂವತ್ತ್ಮೂರು ರನ್ನನ್ನು ಡಿ ಸಿ ಅವರು ಹೊಡೆದಿರ್ತಾರೆ. ನೂರ ಮೂವತ್ತ್ಮೂರು ರನ್ ಹೊಡೆದಿದ್ದೇ ಅವರು ತುಂಬ ದೊಡ್ಡ ಗ್ರೇಟು. ಯಾಕಪ್ಪ ಅಂದರೆ ಎಲ್ಲೋ ಒಂದು ಕಡೆ ಒಂದು ಅರವತ್ತೆಪ್ಪತ್ತು ರನ್ಗೆ ಆಲ್ಔಟ್ ಆಗಿಬಿಡ್ತಾರೇನೋ ಅನ್ನೋ ಭೀತಿಯಲ್ಲಿ ಅಶುತೋಷ್ ಶರ್ಮಾ ಮತ್ತು ವಿಪ್ರಾಜ್ ನಿಗಮ್ ಇಬ್ಬರು ಸೇರಿಕೊಂಡು ಸುಮಾರು ರನ್ಗಳನ್ನ ಮೇಲೆ ಎತ್ಕೊಂಡು ಬಂದರು. ಆದರೆ ಮಳೆ ಕಾರಣದಿಂದ ಎಸ್ ಆರ್ ಎಚ್ ಬ್ಯಾಟಿಂಗಿಗೆ ಬರೋಕ್ಕೆ ಆಗಲಿಲ್ಲ. ನನಗನ್ಸುತ್ತೆ ಈ ಮಳೆ ಈಗೆಲ್ಲ ಯಾವ್ಯಾವ ಮ್ಯಾಚು ಮಳೆಯಿಂದ ರದ್ದಾಗಿರುತ್ತೋ ಆ ಮ್ಯಾಚ್ನೆಲ್ಲ ಮತ್ತೆ ಆಡಿಸ್ಬೇಕು. ಯಾಕಪ್ಪ ಅಂತಂದರೆ ಮತ್ತೆ ಆಡಿಸ್ಲೇಬೇಕು, ಅಲ್ಲಿಂದ ಕಂಟಿನ್ಯೂ ಮಾಡಿಸ್ಲೇಬೇಕು. Because of ಅನ್ಯಾಯ ಆದಂಗೆ ಆಗ್ಲಿಲ್ವಾ ಮಳೆ ಬಂದ ಕಾರಣಕ್ಕೆ? ಆ ಎಸ್ ಆರ್ ಎಚ್ಗೆ ಆ್ಯಕ್ಚುಲಿ ಎರಡು ಪಾಯಿಂಟ್ ಸಿಗಬೇಕಿತ್ತು, ಒಂದೇ ಪಾಯಿಂಟ್ ಸಿಕ್ತು. ಅಫಿಷಿಯಲಿ ಅಲ್ಲಿ ಎಲಿಮಿನೇಟರ್ ಆಗಿಬಿಟ್ರು ಎಸ್ ಆರ್ ಎಚ್ ಅವರು. ಒಂದು ಒಳ್ಳೆ ಟೀಮ್ ಅಫಿಷಿಯಲಿ ಎಲಿಮಿನೇಟರ್ ಆದರು. ಇವರು ಆ್ಯಕ್ಚುಲಿ ಸೋಲಾ ಮ್ಯಾಚನ್ನು ಗೆದ್ದುಬಿಟ್ರಲ್ಲ, ಏನೂ ಇದಿಲ್ದರ ಮಳೆಯ ಕಾರಣಕ್ಕೆ. ನನಗನ್ಸಿಕೆ ಆಯ್ತಪ್ಪ, ನೀವು Punjab Kings versus Royal Challengers Bengaluru match ಅವತ್ತ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಲಾಸ್ಟಲ್ಲಿ ಆಡ್ಸಿದ್ರಿ. ಅವತ್ತ ಕೂಡ ಆರ್ ಸಿ ಬಿ ಗೆಲ್ಲುವಂಥ ಮ್ಯಾಚ್ ಮಳೆ ಬಂದುಬಿಟ್ಟು ಸೋಲುವಂಗಾಯಿತು. ಸ್ನೇಹಿತರೆ, ಇಂಥ ಮ್ಯಾಚ್ಗಳೆಲ್ಲ ಏನು ಮಾಡಬೇಕು ಅಂದರೆ ಅವತ್ತಿನ ಕಾಲಕ್ಕೆ ರದ್ದು ಮಾಡಿಬಿಟ್ಟು ಇನ್ನೊಂದು ದಿನ ಆ ಮ್ಯಾಚನ್ನು ಇಡಿಸ್ಬೇಕು. ಹಂಗಿದ್ರೆ ಮಾತ್ರ ಮ್ಯಾಚನ್ನು ಸ್ಟಾರ್ಟ್ ಮಾಡಬೇಕು, ಇಲ್ಲ ಅಂದರೆ ಇಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವತ್ತು Mumbai Indians versus Gujarat Titans match ಇದೆ. ಎರಡೂ ತಂಡಗಳಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಮ್ಯಾಚು. ಯಾವ ತಂಡ ಗೆಲ್ಲುತ್ತೆ ಅಂತ ನೋಡೋದಾದರೆ ನನ್ನ ಅನಿಸಿಕೆ ಪ್ರಕಾರ ಮುಂಬೈ ಇಂಡಿಯನ್ಸ್ ಇವತ್ತ ಗೆಲ್ಲಬಹುದು. Because of Mumbai Indians ಕಡೆ ಒಳ್ಳೆ ಬ್ಯಾಟರ್ಸ್ ಇದ್ದಾರೆ, ಒಳ್ಳೆ ಬೌಲಿಂಗ್ ಕೂಡ ಇದೆ. ಗುಜರಾತ್ ಟೈಟಾನ್ಸ್ ಕಡೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. Compare to Mumbai Indians, Gujarat Titans batting is very slow compare to Mumbai Indians ಹೇಳ್ತಾ ಇರೋದು, ಬೇರೆ ಯಾವಕ್ಕೂ ಹೇಳ್ತಾ ಇಲ್ಲ. ಸಾಯಿ ಸುದರ್ಶನ್ ಆಗಿರ್ಬೋದು, ಗಿಲ್ ಆಗಿರ್ಬೋದು, ಇವರೆಲ್ಲ ತೀರಾ ಅಂತ ಬಿಗ್ ಹಿಟ್ಟರ್ಗಳಿಲ್ಲ, ಕೆಳಗಡೆನೆ ಆಡ್ತಕ್ಕಂತಹ ಬ್ಯಾಟ್ಸ್ಮನ್ಗಳು. ಸೊ ಇದರಿಂದ ನನಗೆ ಅನ್ನಿಸ್ತಿದೆ ಮುಂಬೈ ಇಂಡಿಯನ್ಸ್ ಗೆಲ್ಲುತ್ತೆ ಅಂತ. ಗುಜರಾತ್ ಟೈಟಾನ್ಸ್ ಸೋತರೂ ಕೂಡ ಅವ್ರಿಗೇನು ಅಂತ ಫರ್ಕ್ ಬೀಳೋದಿಲ್ಲ. ನೆಕ್ಸ್ಟ್ ಮ್ಯಾಚ್ಗಳನ್ನ ಗೆದ್ಕೊಂಬಂದರೆ ಆರಾಮಾಗಿ ಫೈನಲ್ಲಿಗೆ ಬರ್ತಕ್ಕಂಥ, ಸಾರಿ ಪ್ಲೇ ಆಫ್ಗೆ ಬರ್ತಕ್ಕಂಥ ಇದು ಎಲಿಜಿಬಿಲಿಟಿ ಇದೆ. ಆದರೆ ನಿನ್ನೆಯ ಮ್ಯಾಚು ನಿಜಕ್ಕೂ ಅನ್ಯಾಯ ಆದಂಗೆ ಆಯ್ತು ರೀ. ಇಂಥ ಅನ್ಯಾಯ ತುಂಬ ಆಗಿದ್ದಾವೆ ಬಿಡಿ. ಆದರೂ ಕೂಡ ನೋಡಿ, ಯಾವ್ಯಾವುದಕ್ಕೂ ತುಂಬಾ ದುಡ್ಡು ಖರ್ಚು ಮಾಡುತ್ತೆ ಬಿ ಸಿ ಸಿ ಐ. ಮಳೆ ಬಂದಾಗಲೂ ಕೂಡ ಆಡಿಸ್ಬೇಕು, ಆ ತರಹದ ಒಂದು ವ್ಯವಸ್ಥೆಯನ್ನು ಮಾಡಿಸ್ಬೇಕು. ಯಾಕಂದರೆ ನೋಡಿ, ಫುಲ್ ಗ್ರೌಂಡ್ ಕವರ್ ಮಾಡೋದು ದೊಡ್ಡ ವಿಷಯ ಏನಾಗಿಲ್ಲ ಇವ್ರಿಗೆ. ತುಂಬ ಕೋಟಿಗಟ್ಟಲೆ ಇನ್ಕಮ್ ಇರುವಂತಹ ಬಿ ಸಿ ಸಿ ಐಗೆ ಮಳೆ ಬಂದಂಥ ಟೈಮಲ್ಲಿ ಫುಲ್ ಗ್ರೌಂಡನ್ನು ಕವರ್ ಮಾಡಿ ಬಿಟ್ಟು ಆಟ ಆಡಿಸೋದು ದೊಡ್ಡ ವಿಷಯ ಆಗಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಪಂಜಾಬ್ ಕಿಂಗ್ಸ್ ವರ್ಸಸ್ ಕೇರಳ, ಇದು ಕಲ್ಕತ್ತಾ ಕೂಡ ಅದೇ ಥರ ಆಯಿತು. ಇದರಿಂದ ನಿಜವಾದಂಥ ಟ್ಯಾಲೆಂಟ್ಗಳಿಗೆ ಅನ್ಯಾಯ ಆಗ್ತಾ ಇದೆ ಸ್ನೇಹಿತರೆ. ಈಗ ನೋಡಿ, ಎಷ್ಟೋ ಕಡೆ ಎಸ್ ಎಸ್ ಎಲ್ ಸಿನಲ್ಲಿ ಏನು ಓದಕ್ಕೆ ಬರೆಯೋಕ್ಕೇನೋ ಬರೋದೇ ಇಲ್ಲ, ಅಂಥವರೆಲ್ಲ ಐನೂರು ಮಾರ್ಕ್ಸು, ನಾನ್ನೂರೈವತ್ತು ಮಾರ್ಕ್ಸು ಹಿಂಗೆಲ್ಲ ತೆಕ್ಕೊಂಡಿರ್ತಾರೆ. ಹಿಂಗಿದ್ದಾಗ ಯಾವ ರೀತಿಯಾಗಿ ಬೋರ್ಡ್ ಮೇಲೆ ಅನುಮಾನ ಸೃಷ್ಟಿಯಾಗುತ್ತೋ ಅದೇ ರೀತಿಯಾಗಿ ಇವರು ಟ್ಯಾಲೆಂಟ್ಗೆ ಎಲ್ಲಿ ಬೆಲೆ ಇದೆಯಪ್ಪ, ಮಳೆ ಬಂದರೆ ಮುಗ್ದೋಯ್ತು, ಈ ಥರ ಒಂದು ಆಗುತ್ತೆ ಸ್ನೇಹಿತರೆ. ಇಷ್ಟೊಂದು ಅಪ್ಡೇಟ್ ಆಗಿರುವಂತಹ ಬಿ ಸಿ ಸಿ ಐ ಇದೊಂದು ಅಪ್ಡೇಷನ್ ಮಾಡ್ಕೋಬೇಕು. ಪ್ಲಸ್ ಇನ್ನೊಂದು ಏನಪ್ಪ ಅಂತಂದರೆ, ಮಳೆ ಬಂದಿರುವಂಥ ಟೈಮಲ್ಲಿ ಅರ್ಧ ಇದ್ದರೆ ಅಲ್ಲಿಂದ ಕಂಟಿನ್ಯೂ ಮಾಡಬೇಕು. ಮತ್ತು ಯಾರ್ಯಾರು ಟಿಕೆಟ್ ತಗೊಂಡಿರ್ತಾರಲ್ಲ ಅವರಿಗೆಲ್ಲ ನೆಕ್ಸ್ಟ್ ಡೇ ಫ್ರೀಯಾಗಿ ಅದನ್ನು ತೋರಿಸ್ಬೋದು. ಇವರು ನಮಗೆ ನೋಡಿ ಟೈಮ್ ಸಿಗಲ್ಲ ಅನ್ನೋ ಕಾರಣವನ್ನು ಒಡ್ಡಿ ಹಿಂಗೆ ಮಾಡೋದ್ರಿಂದ ನಿಜಕ್ಕೂ ಕೂಡ ಅನ್ಯಾಯ ಆಗುತ್ತೆ ಅನ್ನೋದು ಒಂದು ನನ್ನ ವಾದ. ಮತ್ತೆ ಸ್ನೇಹಿತರೆ, ನಿಮಗೆ ಏನು ಅನಿಸುತ್ತೆ ಈ ಒಂದು ಇದ್ರ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತು ನಿನ್ನೆಯ ಮ್ಯಾಚ್ ಬಗ್ಗೆ ಏನು ಅನಿಸುತ್ತೆ, ಇವತ್ತ ಮ್ಯಾಚು ಯಾರು ಗೆಲ್ತಾರೆ, ಮುಂಬೈ ಇಂಡಿಯನ್ಸ್ ಗೆಲ್ತಾರಾ ಮತ್ತು ಗುಜರಾತ್ ಟೈಟಾನ್ಸ್ ಗೆಲ್ತಾರಾ? ಅಕಾರ್ಡಿಂಗ್ ಟು ಮೀ ಇವಾಗ ಆರ್ ಸಿ ಬಿ ಕಪ್ ಎತ್ತಬೇಕು ಈ ವರ್ಷ ಅಂತ ನನಗನ್ನಿಸ್ತಾ ಇದೆ. ಎಲ್ಲದೂ ಕೂಡ ನಮ್ಮ ಪರವಾಗಿ ಬರ್ತಾ ಇದೆ. ಆದರೆ ವಿರಾಟ್ ಕೊಹ್ಲಿ ಅವರು ಇದುವರೆಗೂ ಕೂಡ ಒಂದೇ ಒಂದು I P L ಕಪ್ಪನ್ನು ಎತ್ತಿಲ್ಲ. ಈ ಬಾರಿ ಎತ್ತಾರೆ, ಎತ್ತಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಕೊಡುಗೆಯಾಗಿ ನೀಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.